ಹರೀಶ್ ಹಾಗೂ ಅವರ ತಾಯಿ ಶಾರದಮ್ಮ ದೇವಸ್ಥಾನದಲ್ಲಿ ಬಟ್ಟೆ ಹಾಗೂ ಊಟವನ್ನು ಸಾಕಷ್ಟು ಜನರು ಲೈನ್ನಲ್ಲಿ ನಿಂತುಕೊಂಡು ಬಟ್ಟೆ ಹಾಗೂ ಊಟವನ್ನು ತೆಗೆದುಕೊಳ್ಳುತ್ತಿದ್ದರು. ಶಾರದಮ್ಮ ಹಾಗೂ ರಾಕೇಶ್ ತುಂಬಾ ಖುಷಿಯಿಂದ ಎಲ್ಲರಿಗೂ ಬಟ್ಟೆ ಹಾಗೂ ಊಟವನ್ನು ಕೊಡುತ್ತಾ ಅವರಿಗೆ ಆಶೀರ್ವಾದ ಮಾಡುತ್ತಿದ್ದರು. ಹೀಗೆ ಕೊಡುತ್ತಿರುವಾಗ ಲೈನ್ನಲ್ಲಿ ಶಾರದಮ್ಮನವರ ದೃಷ್ಟಿ ಒಬ್ಬ ಮಹಿಳೆಯ ಮೇಲೆ ಹೋಯಿತು. ಆ ಮಹಿಳೆಯ ಅರ್ಧ ಮುಖವನ್ನು ತನ್ನ ಸೀರೆ ಸೆರಗಿನಿಂದ ಸ್ವಲ್ಪ ಮುಚ್ಚಿಕೊಂಡಿದ್ದಳು. ಆದರೆ ಅವಳು ಸುಸ್ತಾಗಿರುವ ಮುಖ ಹಾಗೂ ಬಟ್ಟೆಯನ್ನು ತೆಗೆದುಕೊಳ್ಳುತ್ತಿರುವ ನಡುಗುತ್ತಿರುವ ಕೈಗಳು ಸಾಕಷ್ಟು ನೋವನ್ನು ವ್ಯಕ್ತಪಡಿಸುತ್ತಿದ್ದವು. ಶಾರದಮ್ಮ ಅವರಿಗೆ ಅನುಮಾನ ಬಂದು ಆ ಮಹಿಳೆಯನ್ನು ತುಂಬಾ ಸೂಕ್ಷ್ಮವಾಗಿ ಗಮನಿಸಿದರು. ಆಗ ಅವರಿಗೆ ಅರಿವಾಯಿತು ಇವಳು ತನ್ನ ಸೊಸೆ ಎಂದು. ಅವಳನ್ನು ನೋಡಿದ ತಕ್ಷಣ ಶಾರದಮ್ಮನವರ ಮುಖದಲ್ಲಿ ನಗು ಕಾಣಿಸಿತು. ತುಂಬಾ ವರ್ಷಗಳ ನಂತರ ಅವರು ಮೊದಲ ಸಾರಿ ತನ್ನ ಸೊಸೆಯನ್ನು ನೋಡುತ್ತಿದ್ದರು. ರಾಧಾ ಯಾವಾಗ ತನ್ನ ಅತ್ತೆ ಮುಖವನ್ನು ನೋಡಿದಳು ಆಗ ಅವಳ ಮುಖ ಕಪ್ಪಾಗಿ ಹೋಯಿತು. ಅವಳ ಉಸಿರು ಜೋರಾಗ ತೊಡಗಿತು. ಆಗ ಅವಳು ಬಟ್ಟೆ ತೆಗೆದುಕೊಳ್ಳುವುದನ್ನು ಬಿಟ್ಟು ತಕ್ಷಣ ತನ್ನ ಅತ್ತೆ ಕಾಲಿಗೆ ಬಿದ್ದು ನಮಸ್ಕರಿಸಿದಳು. ಅಮ್ಮ, ನನ್ನನ್ನು ಕ್ಷಮಿಸಿ ಬಿಡಿ. ಇಷ್ಟಕ್ಕೂ ಏನಾಯಿತು? ಶ್ರೀಮಂತ ಮನೆತನದ ಸೊಸೆಯಾಗಿ ಇಂದು ಲೈನ್ನಲ್ಲಿ ನಿಂತುಕೊಂಡು ಬಟ್ಟೆ ಹಾಗೂ ಊಟವನ್ನು ತೆಗೆದುಕೊಳ್ಳುತ್ತಿದ್ದಳು. ಮಹಾರಾಷ್ಟ್ರ ಒಂದು ಸಿಟಿಯಲ್ಲಿ ಶಾರದಮ್ಮ ತಮ್ಮ ಮಗ ಹರೀಶ್ ಹಾಗೂ ಸೊಸೆ ರಾಧಾ ಜೊತೆ ನೆಲೆಸಿದ್ದರು. ಹರೀಶ್ ತನ್ನ ತಾಯಿಯನ್ನು ತುಂಬಾ ಪ್ರೀತಿಸುತ್ತಿದ್ದ. ಆದರೆ ರಾಧಾಳಿಗೆ ಮಾತ್ರ ತನ್ನ ಅತ್ತೆ ಎಂದರೆ ಇಷ್ಟವಿರಲಿಲ್ಲ. ಯಾವಾಗ ಹರೀಶ್ ಮನೆಯಲ್ಲಿ ಇರುತ್ತಾನೆ ಆಗ ರಾಧಾ ತನ್ನ ಅತ್ತೆಯ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಿದ್ದಳು. ಹರೀಶ್ ಆಫೀಸಿಗೆ ಹೋಗುತ್ತಲೇ ಅವಳು ತನ್ನ ಅತ್ತೆಯ ಜೊತೆ ತುಂಬಾ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಳು. ಮನೆಯ ಎಲ್ಲ ಕೆಲಸಗಳನ್ನು ಅತ್ತೆಯ ಜೊತೆ ಮಾಡಿಸುತ್ತಿದ್ದಳು. ಕೆಲಸ ಮಾಡಿ ಸುಸ್ತಾಗಿ ಶಾರದಮ್ಮನವರು ನನಗೆ ಸುಸ್ತಾಗುತ್ತಿದೆ ಎಂದು ಹೇಳಿದಾಗ ರಾಧಾ ನಿಮಗೆ ಕೆಲಸ ಮಾಡಲು ಆಗದಿದ್ದರೆ ನಿಮ್ಮ ಊಟವನ್ನು ನೀವೇ ತಯಾರಿಸಿಕೊಳ್ಳಿ. ನೀವೇನಾದರೂ ನಿಮ್ಮ ಮಗನ ಮುಂದೆ ಇದನ್ನೆಲ್ಲ ಹೇಳಿದರೆ ನಾನು ಈ ಮನೆ ಬಿಟ್ಟು ಹೊರಟು ಹೋಗುತ್ತೇನೆ. ಶಾರದಮ್ಮನವರಿಗೆ ಸೊಸೆಯ ಮಾತುಗಳು ಚಾಕುವಿನಿಂದ ಇರಿದಂತಾಯಿತು. ಅವರು ತಮ್ಮ ಮಗನ ಭವಿಷ್ಯ ಹಾಗೂ ಜೀವನಕ್ಕಾಗಿ ಎಲ್ಲವನ್ನು ಸಹಿಸಿಕೊಳ್ಳುತ್ತಿದ್ದರು. ದಿನ ಕಳೆದಂತೆ ರಾಕೇಶ್ ಬಿಸಿನೆಸ್ ಕೂಡ ಸರಿಯಾಗಿ ನಡೆಯುತ್ತಿರಲಿಲ್ಲ. ದಿನ ಕಳೆದಂತೆ ಖರ್ಚುಗಳು ಹೆಚ್ಚಾಗತೊಡಗಿದವು. ಆದರೆ ಆದಾಯ ಮಾತ್ರ ತುಂಬಾ ಕಡಿಮೆ ಇತ್ತು. ಇದರಿಂದಾಗಿ ಹರೀಶ್ ತುಂಬಾ ಚಿಂತೆಗೊಳಗಾಗಿದ್ದ. ಆಗ ಅವನ ಒಬ್ಬ ಹಳೆ ಸ್ನೇಹಿತ ಬಂದು ಹರೀಶ್, ನೀನು ಮಾಡುತ್ತಿರುವ ಈ ಬಿಸಿನೆಸ್ ವಿದೇಶದಲ್ಲಿ ಚೆನ್ನಾಗಿ ನಡೆಯುತ್ತದೆ. ನೀನು ಅಲ್ಲಿಗೆ ಹೋಗಿ ಬಿಸಿನೆಸ್ ಶುರು ಮಾಡು, ನಿನಗೆ ಒಳ್ಳೆಯ ಲಾಭವಾಗುತ್ತದೆ ಎಂದು ಹೇಳಿದ. ತನ್ನ ಗೆಳೆಯನ ಮಾತನ್ನು ಹರೀಶ್ ಸ್ವಲ್ಪ ಹೊತ್ತು ಯೋಚಿಸಿ ತನ್ನ ತಾಯಿಯ ಬಳಿ ಹೋಗಿ ಅಮ್ಮ, ಇಲ್ಲಿ ಚೆನ್ನಾಗಿ ಬಿಸಿನೆಸ್ ನಡೆಯುತ್ತಿಲ್ಲ. ಅದಕ್ಕಾಗಿ ನಾನು ವಿದೇಶಕ್ಕೆ ಹೋಗಿ ಸ್ವಲ್ಪ ದಿನಗಳ ಕಾಲ ಬಿಸಿನೆಸ್ ಮಾಡುತ್ತೇನೆ. ನಂತರ ಒಂದು ಒಳ್ಳೆಯ ಮನೆ, ನಮ್ಮ ಜೀವನಕ್ಕೆ ಆಗುವಷ್ಟು ಹಣ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದಾಗ ಶಾರದಮ್ಮನ ಅವರ ಮನಸ್ಸಿನಲ್ಲಿ ಸಾಕಷ್ಟು ಪ್ರಶ್ನೆಗಳು ಏಳತೊಡಗಿದವು. ವಿದೇಶದಲ್ಲಿ ಜೀವನ ಮಾಡುವುದು ಅಷ್ಟು ಸುಲಭ ಸಾಧ್ಯವಲ್ಲ. ಆದರೆ ಮಗನ ಮುಖದಲ್ಲಿರುವ ಉತ್ಸಾಹ ಹಾಗೂ ಹೊಳಪನ್ನು ಕಂಡು ಅವರು ದೀರ್ಘವಾದ.
ಉಸಿರನ್ನು ಎಳೆದುಕೊಂಡು, ನಿನಗೆ ಹೇಗೆ ಸರಿ ಅನಿಸುತ್ತದೆ ಅದೇ ರೀತಿ ಮಾಡು. ನಾನು ನಿನಗೆ ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡುತ್ತೇನೆ. ಅಮ್ಮನ ಮಾತುಗಳನ್ನು ಕೇಳಿ ಖುಷಿಯಾದ ರಾಕೇಶ್ ವಿದೇಶಕ್ಕೆ ಹೋಗಲು ಎಲ್ಲ ಕಾಗದ ಪತ್ರಗಳನ್ನು ರೆಡಿ ಮಾಡಿಕೊಂಡ. ನಂತರ ಅವನು ವಿದೇಶಕ್ಕೆ ಹೊರಟು ಹೋದ. ಅವನು ಹೋದ ಮೇಲೆ ರಾಧಾಳಿಗೆ ಮತ್ತಷ್ಟು ಸುಲಭವಾಯಿತು. ಅವಳು ತನ್ನ ಅತ್ತೆಗೆ ಮತ್ತಷ್ಟು ಕಷ್ಟ ಕೊಡಲು ಶುರು ಮಾಡಿದಳು. ತನ್ನ ಅತ್ತೆಗೆ ಕಷ್ಟ ಕೊಟ್ಟರೆ ಈಗ ಕೇಳುವವರು ಹೇಳುವವರು ಯಾರೂ ಇರಲಿಲ್ಲ. ಆದ್ದರಿಂದ ತನ್ನ ಅತ್ತೆಯನ್ನು ಬೇರೆಯವರ ಮನೆಗಳಿಗೆ ಮನೆ ಕೆಲಸ ಮಾಡಲು ಕಳಿಸತೊಡಗಿದಳು. ಆಗ ಶಾರದಮ್ಮನವರು ಸೊಸೆ ನನಗೆ ವಯಸ್ಸಾಗಿದೆ, ಈಗ ನನಗೆ ಮೊದಲಿನ ರೀತಿ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ರಾಧಾ ಎಲ್ಲವೂ ನಿಮ್ಮ ಮಗನಿಗಾಗಿ, ನಿಮ್ಮ ಮಗನ ಮನೆಯನ್ನು ಉಳಿಸುವುದಕ್ಕಾಗಿ. ವಿದೇಶದಲ್ಲಿ ಈಗ ಅವರಿಗೆ ಸ್ವಲ್ಪ ಕಷ್ಟವಿದೆ, ಆದ್ದರಿಂದ ಅವರು ನಮಗೆ ಹಣವನ್ನು ಕಳಿಸಲು ಸಾಧ್ಯವಿಲ್ಲ. ನಿಮ್ಮ ಮಗನ ಮನೆಯನ್ನು ಉಳಿಸುವುದು ನಿಮಗೆ ಬಿಟ್ಟಿದ್ದು, ಇಲ್ಲದಿದ್ದರೆ ಮುಂದೆ ನಡೆಯುವುದೇ ಬೇರೆ ಎಂದಾಗ ಶಾರದಮ್ಮನವರು ಸ್ವಲ್ಪ ಹೊತ್ತು ಯೋಚಿಸಿ ನಾನು ಕಷ್ಟಪಡುವುದರಿಂದ ಮಗನಿಗೆ ಸಹಾಯವಾಗುತ್ತದೆ ಎಂದರೆ ಕೆಲಸ ಮಾಡುವುದು ಕಷ್ಟವೇನಲ್ಲ ಎಂದುಕೊಂಡರು. ಗಂಡ ತೀರಿಕೊಂಡ ಮೇಲೆ ಮಗನನ್ನು ಸಾಕಲು ಮೊದಲು ಶಾರದಮ್ಮನವರು ಬೇರೆಯವರ ಮನೆಗಳಿಗೆ ಕೆಲಸಕ್ಕೆ ಹೋಗುತ್ತಿದ್ದರು. ಈಗ ತುಂಬಾ ವರ್ಷಗಳ ನಂತರ ಮತ್ತೆ ಅವರು ಅದೇ ಕೆಲಸಕ್ಕೆ ಹೋಗುತ್ತಿದ್ದಾರೆ. ಶಾರದಮ್ಮನವರು ಪ್ರತಿದಿನ ಬೆಳಗ್ಗೆ ಎದ್ದು ಹಳೆಯ ಬಟ್ಟೆಗಳನ್ನು ಹಾಕಿಕೊಂಡು ಕೆಲಸ ಮಾಡಲು ಹೋಗುತ್ತಿದ್ದರು. ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರು. ಅವರಿಗೆ ಎಷ್ಟೇ ಕಷ್ಟವಾದರೂ ತನ್ನ ಮಗನಿಗೆ ಸಹಾಯವಾಗುತ್ತದೆ ಎಂದು ಕೆಲಸವನ್ನು ಮಾಡುತ್ತಿದ್ದರು. ಪ್ರತಿ ತಿಂಗಳು ಒಂದು ರೂಪಾಯಿ ತಮಗೆ ಇಟ್ಟುಕೊಳ್ಳದೆ ತಮ್ಮ ಸೊಸೆ ಕೈಯಲ್ಲಿ ಹಣವನ್ನು ತಂದು ಕೊಡುತ್ತಿದ್ದರು. ಮಗ ಫೋನ್ ಮಾಡಿದರೆ ಇಲ್ಲಿ ಎಲ್ಲವೂ ಚೆನ್ನಾಗಿದೆ, ನೀನು ನಿನ್ನ ಉದ್ಯೋಗ ಹಾಗೂ ನಿನ್ನ ಆರೋಗ್ಯವನ್ನು ನೋಡಿಕೊ ಎಂದು ಹೇಳುತ್ತಿದ್ದರು. ಉಳಿದ ಮಾತುಗಳನ್ನು ರಾಧಾ ಮಾತನಾಡುತ್ತಿದ್ದಳು. ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ತಾಯಿಯನ್ನು ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನಾನು ನನ್ನ ತಾಯಿಯ ಪೆನ್ಷನ್ ಹಣದಿಂದ ನನ್ನ ಮನೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದೇನೆ ಎಂದು ಸುಳ್ಳು ಹೇಳುತ್ತಿದ್ದಳು. ಅಂದು ಅವರು ಕೆಲಸಕ್ಕೆ ಹೋದಾಗ ಅವರಿಗೆ ತುಂಬಾ ಸುಸ್ತಾಗಿ ಒಂದು ಕಡೆ ಎದುರುಸಿರು ಬಿಡುತ್ತಾ ಕುಳಿತುಕೊಂಡಿದ್ದರು. ಆಗ ಆ ಮನೆಯ ಮಾಲಕಿ ಅವರಿಗೆ ಕುಡಿಯಲು ನೀರು ಕೊಟ್ಟು, ಅಮ್ಮ ಇದು ನೀವು ರೆಸ್ಟ್ ತೆಗೆದುಕೊಳ್ಳುವ ವಯಸ್ಸು, ನೀವು ಈ ರೀತಿ ಕಷ್ಟಪಟ್ಟು ಕೆಲಸ ಮಾಡುವುದೇಕೆ ಎಂದು ಹೇಳಿದಾಗ ಶಾರದಮ್ಮ ಇದು ನನ್ನ ಜವಾಬ್ದಾರಿ, ನನ್ನ ಮಗನಿಗೆ ಸಹಾಯವಾಗಲೇಬೇಕು ಎಂದು ನಾನು ಈ ಕೆಲಸವನ್ನು ಮಾಡುತ್ತಿದ್ದೇನೆ ಎಂದು ಹೇಳಿದರು. ನಂತರ ಮನೆಗೆ ಬಂದು ಮಗನಿಗೆ ಸತ್ಯವನ್ನು ಹೇಳಬೇಕು ಎಂದುಕೊಳ್ಳುತ್ತಿದ್ದರು. ಆದರೆ ಸೊಸೆ ಬೆದರಿಕೆಯ ಮಾತುಗಳನ್ನು ನೆನಪು ಮಾಡಿಕೊಂಡು ಸುಮ್ಮನಾಗುತ್ತಿದ್ದರು. ಆದರೆ ಒಂದು ದಿನ ಶಾರದಮ್ಮನ ಅವರ ಹಣೆ ಬರಹವೇ ಬದಲಾಯಿತು. ಅಂದು ಅವರು ಕೆಲಸಕ್ಕೆ ಹೋಗುತ್ತಿರುವಾಗ ಸ್ವಲ್ಪ ದೂರ ಹೋದ ಮೇಲೆ ಅವರಿಗೆ ತಮ್ಮ ಕನ್ನಡಕವನ್ನು ಟೇಬಲ್ ಮೇಲೆ ಮರೆತು ಬಂದಿದ್ದೇನೆ ಎನ್ನುವುದು ನೆನಪಾಯಿತು. ಆಗ ಅವರು ತಕ್ಷಣ ಕನ್ನಡಕವನ್ನು ತೆಗೆದುಕೊಳ್ಳಲು ಮನೆಗೆ ಬಂದಾಗ ಮನೆಯಲ್ಲಿ ರಾಧಾ ಜೋರಾಗಿ ನಗುತ್ತಿರುವ ಶಬ್ದ ಕೇಳಿತು.
ಯಾರೆಂದು ನೋಡಿದಾಗ ರಾಧಾ ತನ್ನ ತಾಯಿಯ ಜೊತೆ ಕುಳಿತುಕೊಂಡು ಮಾತನಾಡುತ್ತಿದ್ದಳು. ರಾಧಾ ತನ್ನ ತಾಯಿಗೆ ಹೇಳುತ್ತಿದ್ದಳು, ನನ್ನ ಗಂಡನ ಬಿಸಿನೆಸ್ ಚೆನ್ನಾಗಿ ನಡೆಯುತ್ತಿದೆ. ಆದರೆ ಅದು ನನ್ನ ಅತ್ತೆಗೆ ಗೊತ್ತಿಲ್ಲ. ನಾನು ನನ್ನ ಅತ್ತೆಗೆ ಸುಳ್ಳು ಹೇಳಿದ್ದೇನೆ. ನಿಮ್ಮ ಮಗನ ಬಿಸಿನೆಸ್ ಲಾಸ್ನಲ್ಲಿ ನಡೆಯುತ್ತಿದೆ ಎಂದು. ಆದರಿಂದಲೇ ಅವರು ಮನೆ ಕೆಲಸಕ್ಕೆ ಹೋಗುತ್ತಿರುವುದು. ನಾನು ಆರಾಮಾಗಿ ಕುಳಿತುಕೊಂಡು ಎರಡೂ ಕಡೆಯಿಂದ ಹಣ ಸಂಪಾದಿಸುತ್ತಿದ್ದೇನೆ ಎಂದು ತನ್ನ ತಾಯಿಗೆ ಹೇಳಿಕೊಂಡು ಜೋರಾಗಿ ನಗುತ್ತಿದ್ದಳು. ಆ ಮಾತುಗಳನ್ನು ಕೇಳುತ್ತಲೇ ಶಾರದಮ್ಮನವರ ಎದೆ ಒಡೆದು ಹೋಯಿತು. ಅವರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿದ್ದವು. ಅವರ ಕೈಗಳು ನಡುಗಲು ಪ್ರಾರಂಭಿಸಿದವು. ಇಡೀ ವರ್ಷದ ಕಠಿಣ ಪರಿಶ್ರಮ, ಇಡೀ ವರ್ಷದ ತ್ಯಾಗ ಎಲ್ಲವೂ ಸುಳ್ಳಿನಂತೆ ಆಗಿದೆ. ಅವರು ಬಾಗಿಲನ್ನು ತೆಗೆದು ಒಳಗೆ ಹೋದರು. ಅವರು ಜೋರಾಗಿ ಹೇಳಿದರು, ರಾಧಾ, ಮಗನಿಗೆ ಹಣದ ಕೊರತೆ ಏನೂ ಇಲ್ಲ. ಬಿಸಿನೆಸ್ ಚೆನ್ನಾಗಿ ನಡೆಯುತ್ತಿದೆ. ಆದರೆ ನೀನು ನನ್ನನ್ನು ಕೆಲಸದವಳನ್ನಾಗಿ ಏಕೆ ಕೆಲಸಕ್ಕೆ ಕಳುಹಿಸಿದೆ? ನಿನಗೆ ನಾಚಿಕೆ ಆಗುವುದಿಲ್ಲವೇ? ಮೊದಲು ರಾಧಾ ಹೆದರಿಕೊಂಡಳು. ನಂತರ ನಿಧಾನವಾದ ಧ್ವನಿಯಲ್ಲಿ ಹೇಳಿದಳು, ನೀನು ಈ ವಿಷಯವನ್ನು ನಿನ್ನ ಮಗನಿಗೆ ಹೇಳಿದರೆ ನಾನು ಈ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತೇನೆ. ಆಗ ನಿನ್ನ ಮಗ ಒಂಟಿಯಾಗುತ್ತಾನೆ. ಇದಕ್ಕಿಂತಲೂ ಒಳ್ಳೆಯ ವಿಷಯವೇನೆಂದರೆ ನೀವು ಸುಮ್ಮನೆ ಕೆಲಸಕ್ಕೆ ಹೋಗು. ಇಲ್ಲದಿದ್ದರೆ ನಿನ್ನ ಮಗನ ಜೀವನ ನಿನ್ನ ಕೈ ಯಾರೆ ನೀನು ಹಾಳು ಮಾಡಿದಂತಾಗುತ್ತದೆ ಎಂದು ಬೆದರಿಕೆ ಹಾಕಿದಳು. ಇದರಿಂದಾಗಿ ಶಾರದಮ್ಮ ನೊಂದುಕೊಳ್ಳುತ್ತಾ ಹೇಳಿದರು, ನನಗೆ ಈಗ ಮೊದಲಿನಂತೆ ಕೆಲಸ ಮಾಡಲು ಆಗುವುದಿಲ್ಲ ಎಂದರು. ಆಗ ರಾಧಾ ನಗುತ್ತಾ, ಹೇಗಿದ್ದರೂ ಇಂದಲ್ಲ ನಾಳೆ ಸಾಯುವುದೇ. ಅಲ್ಲಿಯವರೆಗೂ ನಿಮ್ಮ ಕೈಲಾದ ಕೆಲಸವನ್ನು ಮಾಡಿ ಎಂದಳು ಹಂಗಿಸುತ್ತಾ. ಸೊಸೆ ಮಾತನ್ನು ಕೇಳಿ ಶಾರದಮ್ಮ ನೊಂದುಕೊಂಡರು. ಶಾರದಮ್ಮ ಅವರಿಗೆ ಮುಂದೇನು ಮಾಡಲಾಗದ ಕೆಲಸಕ್ಕೆ ಹೊರಟರು. ಹೀಗೆ ಹೋಗುತ್ತಿರುವ ಕೆಲಸದವರ ಮನೆಯಲ್ಲಿ ರಮೇಶ್ ಎನ್ನುವ ಯುವಕನಿದ್ದ. ಅವನಿಗೆ ಶಾರದಮ್ಮನವರು ಪ್ರತಿದಿನ ಪ್ರೀತಿಯಿಂದ ಅಡಿಗೆ ಮಾಡಿಕೊಡುತ್ತಿದ್ದರು. ಹೀಗೆ ಅವರಿಬ್ಬರು ಒಂದು ದಿನ ಕುಳಿತುಕೊಂಡು ಮಾತನಾಡುತ್ತಿರುವಾಗ ಆ ಯುವಕನ ಮೊಬೈಲ್ಗೆ ಒಂದು ಕರೆ ಬಂತು. ಆಗ ಮೊಬೈಲ್ನಲ್ಲಿ ಒಂದು ಫೋಟೋ ಕಂಡಿತು. ಆಗ ಶಾರದಮ್ಮನವರು ಆಶ್ಚರ್ಯದಿಂದ ಆ ವ್ಯಕ್ತಿ ನಿಮಗೆ ಹೇಗೆ ಪರಿಚಯ ಎಂದು ಕೇಳಿದರು. ಇವರು ಹರೀಶ್ ಎಂದು ದುಬೈನಿಂದ ನಮಗೆ ಸಾಮಾನುಗಳನ್ನು ಸಪ್ಲೈ ಮಾಡುತ್ತಾರೆ ಎಂದು ಹೇಳಿದ. ಅವನ ಮಾತನ್ನು ಕೇಳಿ ಶಾರದಮ್ಮನವರ ಕಣ್ಣುಗಳಲ್ಲಿ ಕಣ್ಣೀರು ಬಂದವು. ಆಗ ಯುವಕ, ಅಮ್ಮ, ಇವರು ನಿಮಗೆ ಗೊತ್ತಿದ್ದಾರೆ ಎಂದು ಕೇಳಿದ. ಆಗ ಶಾರದಮ್ಮನವರು ತಮಗೆ ತಮ್ಮ ಮನಸ್ಸಿನಲ್ಲಿ ದುಃಖ ನೋವನ್ನು ಆ ಹುಡುಗನ ಮುಂದೆ ಹೇಳಿಕೊಂಡರು. ಇದನ್ನೆಲ್ಲ ಕೇಳಿದ ಆ ಹುಡುಗನಿಗೆ ತುಂಬಾ ಕೋಪ ಬಂದಿತು. ಅವನು ತಕ್ಷಣ ತಡ ಮಾಡದೆ, ಅಮ್ಮ, ಇದೆಲ್ಲವೂ ತಪ್ಪು. ನಾನು ನಿಮ್ಮ ಮಗನಿಗೆ ಹೇಳುತ್ತೇನೆ. ನಿಮ್ಮ ಮಗ ತುಂಬಾ ಒಳ್ಳೆಯ ವ್ಯಕ್ತಿ. ಈ ವಿಷಯ ಗೊತ್ತಾದರೆ ಅವನು ಸುಮ್ಮನಿರುವುದಿಲ್ಲ ಎಂದು ಹೇಳಿದ. ಶಾರದಮ್ಮನವರು, ಬೇಡ ಮಗನೇ, ನನ್ನ ಸೊಸೆ ಸುಮ್ಮನಿರುವುದಿಲ್ಲ. ಅವಳು ನನ್ನ ಮಗನ್ನು ಬಿಟ್ಟು ಹೋಗುತ್ತೇನೆ ಎಂದು ಬೆದರಿಕೆ ಹಾಕುತ್ತಿದ್ದಾಳೆ. ವಿಷಯ ಗೊತ್ತಾದರೆ ನನ್ನ ಮಗ ಸುಮ್ಮನಿರುವುದಿಲ್ಲ ಎಂದು ನನಗೆ ಗೊತ್ತು. ಇದರಿಂದಾಗಿ ನನ್ನ ಮಗನ ಜೀವನ ಹಾಳಾಗಿ ಹೋಗುತ್ತದೆ. ಅಮ್ಮ, ಮನೆ ಎನ್ನುವುದು ಕೇವಲ ನಾಲ್ಕು ಗೋಡೆಗಳಿಂದ ಕಟ್ಟಿರುವುದಲ್ಲ. ಅದರಲ್ಲಿ ಹಿರಿಯರಿಗೆ ಕಿರಿಯರಿಗೆ ಗೌರವ ಕೊಟ್ಟರೆ ಮಾತ್ರ ಅದೊಂದು ಮನೆ.
ಅದೇ ಇಲ್ಲದ ಮೇಲೆ ಅದನ್ನು ಉಳಿಸುವುದರಲ್ಲಿ ನೀವೇಕೆ ಇಷ್ಟೊಂದು ಕಷ್ಟಪಡುತ್ತೀರಿ? ಇದನ್ನೆಲ್ಲ ನಿಮ್ಮ ಮಗನ ಮುಂದೆ ಹೇಳಿಬಿಡಿ. ನೀವು ಏನಾದರೂ ಮಾಡಿಕೊಳ್ಳಿ, ಆದರೆ ನಾನು ಈ ವಿಷಯವನ್ನು ನಿಮ್ಮ ಮಗನಿಗೆ ಹೇಳುತ್ತೇನೆ. ನಿಮ್ಮ ಮಗ ಒಳ್ಳೆಯ ವ್ಯಕ್ತಿಯಾಗಿದ್ದರೆ ಅವನು ಬಂದು ನಿಮ್ಮನ್ನು ಅವನ ಜೊತೆ ಕರೆದುಕೊಂಡು ಹೋಗುತ್ತಾನೆ. ಎಂದು ಕೇಳಿ ಆ ಹುಡುಗ ಹರೀಶನಿಗೆ ವಿಡಿಯೋ ಕಾಲ್ ಮಾಡಿದ. ಆಗ ಹುಡುಗ ಹರೀಶ್ ನನ್ನ ಜೊತೆ ನಿಮ್ಮ ತಾಯಿಯನ್ನು ಸ್ವಲ್ಪ ನೋಡಿ ಎಂದು ಹೇಳಿದ. ಆಗ ಹರೀಶ್ ಶಾರದಮ್ಮನವರ ಸ್ಥಿತಿಯನ್ನು ನೋಡಿ ದಂಗಾಗಿ ಹೋದ. ಆಗ ಅವನು ನಡುಗುತ್ತಿರುವ ಧ್ವನಿಯಿಂದ ಕೇಳಿದ, ಅಮ್ಮ ಇದೇನಿದು ನಿಮ್ಮ ಪರಿಸ್ಥಿತಿ? ಇದೆಲ್ಲವನ್ನು ನೀವು ಒಬ್ಬರೇ ಏಕೆ ಅನ್ವಯಿಸುತ್ತಿದ್ದೀರಿ? ನನ್ನ ಮುಂದೆ ಒಂದು ಮಾತನ್ನು ಏಕೆ ಹೇಳಲಿಲ್ಲ ಎಂದು ಕೇಳಿದ. ಮಗನೇ, ನಾನು ನಿನಗೆ ಎಷ್ಟೋ ಸಾರಿ ಹೇಳಬೇಕು ಎಂದುಕೊಂಡಿದ್ದೆ. ಆದರೆ ರಾಧಾ ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತೇನೆ ಎಂದು ಬೆದರಿಕೆ ಹಾಕುತ್ತಿದ್ದಳು. ಮಗನ ಜೀವನ ಎಲ್ಲಿ ಹಾಳಾಗಿ ಹೋಗುತ್ತದೆ ಎಂದು ನಾನು ಸುಮ್ಮನಿದ್ದೆ. ಈ ವಿಷಯವನ್ನು ಕೇಳಿ ಹರೀಶ್ನ ಕಣ್ಣುಗಳು ಕೆಂಡಾಮಂಡಲವಾದ ಕೋಪದಿಂದ ಹೇಳಿದ, ಅಮ್ಮ ನಿನ್ನ ಈ ಸ್ಥಿತಿಗೆ ಕಾರಣವಾದವರಿಗೆ ತಕ್ಕ ಶಾಸ್ತಿ ಅನುಭವಿಸಲೇಬೇಕು. ನಾನು ಈಗಲೇ ಹೊರಟು ಬರುತ್ತೇನೆ ಎಂದು ಹೇಳಿದ. ಆಗ ಆ ಹುಡುಗ ಹಾಗಾದರೆ ನೀವು ಬರುವವರೆಗೂ ನಾನು ನಿಮ್ಮ ತಾಯಿಯನ್ನು ನನ್ನ ಜೊತೆ ಇಟ್ಟುಕೊಳ್ಳುತ್ತೇನೆ ಎಂದು ಹೇಳಿದ. ಅದಕ್ಕೆ ಹರೀಶ್ ಕೂಡ ಒಪ್ಪಿಕೊಂಡ. ಎರಡು ದಿನಗಳಲ್ಲಿ ಹರೀಶ್ ತಕ್ಷಣ ಹೊರಟು ಬಂದ. ತನ್ನ ತಾಯಿಯ ಸ್ಥಿತಿಯನ್ನು ಕಂಡು ಅವನ ಕಾಲು ಕೆಳಗೆ ಭೂಮಿಯೇ ಕುಸಿದಂತಾಯಿತು. ಅವನು ತನ್ನ ತಾಯಿಯನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದ. ಅಮ್ಮ, ನಿಮ್ಮನ್ನು ನಾನು ಇಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಿ ತುಂಬಾ ದೊಡ್ಡ ತಪ್ಪನ್ನು ಮಾಡಿದೆ. ನಿಮ್ಮನ್ನು ಈ ಸ್ಥಿತಿಗೆ ತಂದ ಯಾರನ್ನೂ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದಾಗ ಶಾರದಮ್ಮನವರು ಮಗನೇ ಏನಾದರೂ ಮಾಡು, ಆದರೆ ಸ್ವಲ್ಪ ಯೋಚಿಸಿ ಮಾಡು. ಮನೆಯನ್ನು ಒಡೆಯುವುದು ತುಂಬಾ ಸುಲಭ, ಆದರೆ ಮತ್ತೆ ಜೋಡಿಸುವುದು ತುಂಬಾ ಕಷ್ಟ ಎಂದು ಹೇಳಿದರು. ಅಮ್ಮ ನಡಿ, ನಾವಿಬ್ಬರು ಮನೆಗೆ ಹೋಗೋಣ ಎಂದು ಸತ್ಯ ಏನೆಂದು ಗೊತ್ತಾಗಲೇಬೇಕು. ಇಬ್ಬರೂ ಸೇರಿ ತಮ್ಮ ಮನೆಗೆ ಹೋದರು. ಮನೆಗೆ ಬಂದ ಗಂಡನನ್ನು ನೋಡಿ ರಾಧಾ ಮುಖದಲ್ಲಿ ನಗು ಕಾಣಿಸಿತು. ನೀವು ಹೇಗಿದ್ದೀರಾ? ಬಿಸ್ನೆಸ್ನಲ್ಲಿ ಹೇಗೆ ನಡೆಯುತ್ತಿದೆ ಎಂದಳು. ಆಗ ಹರೀಶ್ ಗಂಭೀರವಾದ ಧ್ವನಿಯಲ್ಲಿ ಬಿಸ್ನೆಸ್ ಏನು ಚೆನ್ನಾಗೇ ನಡೆಯುತ್ತಿದೆ. ಆದರೆ ಇನ್ನು ಮುಂದೆ ನೀನು ನಡೆಸುತ್ತಿರುವ ದಂಧೆಯನ್ನು ನಿಲ್ಲಿಸಬೇಕು ಎಂದು ಬಂದಿದ್ದೇನೆ ಎಂದಾಗ ರಾಧಾಳ ಮುಖ ಬಿಳಿಚಿಕೊಂಡಿತು. ನೀವು ಏನು ಮಾತನಾಡುತ್ತಿದ್ದೀರಿ ಎಂದಳು ಕೋಪದಿಂದ. ಹರೀಶ್ ಅವಳ ಕಣ್ಣುಗಳನ್ನು ನೇರವಾಗಿ ನೋಡುತ್ತಾ ಹೇಳಿದನು, ಇದರ ಅರ್ಥ ನಿಮ್ಮ ಕುತಂತ್ರ, ನಿಮ್ಮ ಸುಳ್ಳು, ನಿನ್ನ ಉದ್ದೇಶ ಎಲ್ಲವೂ ನನಗೆ ಗೊತ್ತಾಗಿ ಹೋಗಿದೆ. ನನ್ನ ತಾಯಿಯನ್ನು ಒಂದು ವರ್ಷದಿಂದ ಕೆಲಸಕ್ಕೆ ಹೋಗುವುದಾಗಿ ಮಾಡಿದ್ದೀಯ. ಅವನ ಮಾತನ್ನು ಕೇಳುತ್ತಲೇ ರಾಧಾಳ ಕೈಕಾಲುಗಳು ನಡುಗತೊಡಗಿದವು. ನಾನು ಬದಲಾಗುತ್ತೇನೆ, ನನಗೆ ಒಂದು ಅವಕಾಶ ಕೊಡಿ. ನೀನು ನನಗೆ ಕ್ಷಮೆ ಕೇಳಲು ಅರ್ಹಳಲ್ಲ. ನನ್ನ ತಾಯಿ ನಿನ್ನನ್ನು ಕ್ಷಮಿಸಿದರೂ ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ. ಆಗ ರಾಧಾ ಶಾರದಮ್ಮನವರ ಕಾಲಿಗೆ ಬಿದ್ದು, ಅಮ್ಮ ನನ್ನದು ತಪ್ಪಾಗಿದೆ. ನನ್ನ ತಾಯಿಯ ಮಾತನ್ನು ಕೇಳಿ, ನಾನು ನಿಮಗೆ ತುಂಬ ಕಷ್ಟವನ್ನು ಕೊಟ್ಟಿದ್ದೇನೆ ಎಂದು ನನಗೆ ಗೊತ್ತು. ಆದರೆ ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಕ್ಷಮಿಸಿ ಬಿಡಿ ಎಂದಳು. ಆಗ ಶಾರದಮ್ಮನವರು ಅವಳನ್ನು ಮೇಲೆ ಎಬ್ಬಿಸಿ, ನೀನು ನನಗೆ ಕೊಟ್ಟಿರುವ ಕಷ್ಟ ನನ್ನ ಮನಸ್ಸನ್ನು ತುಂಬ ಘಾಸಿಗೊಳಿಸಿದೆ. ಆದರೆ ನಾನು ನಿನ್ನನ್ನು ಕ್ಷಮಿಸಿದರೆ ನೀನು ಮತ್ತೆ ಬದಲಾಗುತ್ತೀಯಾ ಎಂದು ಕೇಳಿದರು. ಆದರೆ ಹರೀಶ್ ಮಾತ್ರ ತನ್ನ ತಾಯಿಯ ಮಾತಿಗೆ ಒಪ್ಪಲಿಲ್ಲ. ಆಗ ಶಾರದಮ್ಮನವರು ಮಗನಿಗೆ ಬುದ್ಧಿ ಹೇಳಿದರು. ಮಗನೇ, ಕ್ಷಣದ ಕೋಪಕ್ಕೆ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ಅವಳಿಗೆ ಒಂದು ಅವಕಾಶ ಕೊಟ್ಟು ನೋಡೋಣ ಎಂದು ಹೇಳಿದರು. ಆಗ ಹರೀಶ್ ತನ್ನ ಹೆಂಡತಿಗೆ ಹೇಳಿದ, ತನ್ನ ತಾಯಿಗೆ ನೀನು ಅಷ್ಟೆಲ್ಲ ಕಷ್ಟ ಕೊಟ್ಟರೂ ನನ್ನ ತಾಯಿ ದೊಡ್ಡ ಮನಸ್ಸು ಮಾಡಿ ನಿನಗೆ ಕ್ಷಮೆ ನೀಡಿದ್ದಾರೆ. ನೀನು ಅದನ್ನು ಸರಿ ಮಾಡಿಕೊಂಡು ಹೋಗು, ಇಲ್ಲದಿದ್ದರೆ ನಿನಗೆ ಈ ಮನೆಯಲ್ಲಿ ಜಾಗ ಇರುವುದಿಲ್ಲ ಎಂದು ತನ್ನ ಹೆಂಡತಿಗೆ ವಾರ್ನಿಂಗ್ ಕೊಟ್ಟ. ಮಾರನೇ ದಿನದಂದು ಮನೆಯ ವಾತಾವರಣವೇ ಬದಲಾಯಿತು. ಅಂದಿನಿಂದ ರಾಧಾ ಕೂಡ ಬದಲಾಗುತ್ತಾ ಹೋದಳು. ಅವಳು ತನ್ನ ಅತ್ತೆಗೆ ಗೌರವ ಕೊಟ್ಟು ಮನೆಯ ಎಲ್ಲ ಕೆಲಸವನ್ನು ತಾನೇ ಮಾಡತೊಡಗಿದಳು. ಹರೀಶ್ ಕೂಡ ಒಂದು ನಿರ್ಧಾರಕ್ಕೆ ಬಂದ. ತನ್ನ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ನಾನು ಈ ದೇಶಕ್ಕೆ ಹೋಗಿ ದುಡಿಯುವ ಅವಶ್ಯಕತೆ ಇಲ್ಲ, ಇಲ್ಲೇ ಏನಾದರೂ ಕೆಲಸ ಮಾಡೋಣ ಎಂದುಕೊಂಡ. ಇದು ಮೂರು ಜನಕ್ಕೂ ಒಂದು ಪಾಠವಾಯಿತು. ಇದರಿಂದಾಗಿ ಒಂದು ಮನೆ ಮುರಿದು ಹೋಗುವುದು ತಪ್ಪಿತು. ಸ್ನೇಹಿತರೆ, ನಾವು ತಂದೆ ತಾಯಿಗೆ ಗೌರವ ಕೊಡಬೇಕು, ಅವರ ಅವಶ್ಯಕತೆಗಳನ್ನು ಪೂರೈಸಬೇಕು, ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದನ್ನು ಈ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕಥೆಗೊಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.